Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power with Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation ಟೆಕ್ನಿಕ್ಗಳ ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆನೇ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಾ ಇರೋಂಥ ಸ್ಪೆಷಲ್ ಟೆಕ್ನಿಕ್ ಏನು ಗೊತ್ತಾ? ಇವತ್ತು ನಾನು Telepathy ಬಗ್ಗೆ ಮಾತಾಡ್ತಾ ಇದ್ದೀನಿ. ನೀವು ಇಷ್ಟಪಡುವಂಥ ವ್ಯಕ್ತಿ ನಿಮ್ಮಿಂದ ದೂರ ಇದ್ದು ಫೋನ್ ಮಾಡಲಿಲ್ಲ, ಮಾತಾಡಲಿಲ್ಲ ಅಂತ ಏನಾದರೂ ಅಂದ್ಕೊಂಡಿದ್ರೆ, ಅವರು ದೂರ ಇದ್ದರೆ, ಅವ್ರು ನಿಮಗೆ ಏನೋ ಥರದ ಯಾವುದೇ ಥರದ ರೆಸ್ಪಾನ್ಸ್ ಮಾಡದೇ ಇದ್ದರೆ ನೀವು ಈ ಟೆಲಿಪತಿಯ ವಿದ್ಯೆಯನ್ನು ಬಳಸ್ಬೋದು. ಸ್ನೇಹಿತರೆ, ಇದು ಎಷ್ಟು ಪವರ್ಫುಲ್ ಅಂದರೆ ನೀವು ಇದನ್ನು ಬಳಸ್ಕೊಂಡು ನೀವು ಇಷ್ಟಪಡುವಂಥ ವ್ಯಕ್ತಿ ನಿಮಗೆ ಫೋನ್ ಮಾಡೋ ಹಾಗೆ ಮಾಡ್ಬೋದು. ಸ್ನೇಹಿತರೆ, ನೀವು ಅಂತೀರಾ ಯಾರು ಬೇಕಾದರೂ ಈ Telepathy ಮೆಥಡ್ನ ಫಾಲೋ ಮಾಡ್ಬೋದಾ ಮೇಡಮ್, ಅವ್ರ ಕಡೆಯಿಂದ ರಿಸಲ್ಟ್ ಬರ್ಬೋದಾ ಮೇಡಮ್ ಅಂತೀರಾ? ಖಂಡಿತ ಇಲ್ಲ. ನೀವು ಇಷ್ಟಪಡುವಂಥ ವ್ಯಕ್ತಿ ಅಂದರೆ ಸುಮ್ಮನೆ ಇಷ್ಟಪಟ್ಟರೆ ಆಗಲ್ಲ, ನಿಜವಾದ ಪ್ರೀತಿ ಇರಬೇಕು, ಸರಿನಾ? ನಿಜವಾದ ಪ್ರೀತಿ ಇದ್ದವರು ನೀವು ಒಳ್ಳೆ ಮನಸ್ಸಿಂದ, ನಿಮ್ಮ ಪ್ರೀತಿಯ ಮನಸ್ಸಿಂದ ಆಳವಾಗಿ ಪೂರ್ತಿಯಾಗಿ ಮುಳುಗೋಗಿರ್ತಾರೆ ಗೊತ್ತಾ, ಅವ್ನು ಬಿಟ್ಟೆ ನಂಗೆ ಇರೋಕ್ಕೆ ಆಗಲ್ಲ, ಅವ್ರು ಬಿಟ್ಟರೆ ನಂಗೆ ಬದುಕೋಕೆ ಆಗಲ್ಲ ಅನ್ನೋಷ್ಟು ಪ್ರೀತಿ ಇರುತ್ತಲ್ಲ, ಅಂತ ಪ್ರೀತಿ ಇದ್ದವರು ನೀವು ಮನಸ್ಸಿನಿಂದ ಈ ಮೆಥಡನ್ನು ಯೂಸ್ ಮಾಡಿ ನೀವು ಇಷ್ಟಪಡುವಂಥ ವ್ಯಕ್ತಿಯನ್ನು ಆಕರ್ಷಣೆ ಮಾಡ್ಬೋದು. ಅವರು ನಿಮಗೆ ಫೋನ್ ಮಾಡೋ ಹಾಗೆ ನೀವು ಮಾಡ್ಬೋದು. ಇದನ್ನು ಮಾಡೋದ್ರಿಂದ ಯಾವ ರೀತಿ ಎಲ್ಲ ಯೂಸ್ ಆಗುತ್ತೆ, ಯಾವ ರೀತಿ ಬೆನಿಫಿಟ್ ಆಗುತ್ತೆ ಅಂತಂದರೆ, ನೀವು ಇಷ್ಟಪಡುವಂಥ ವ್ಯಕ್ತಿ ಆ ಕ್ಷಣ ನಿಮ್ಮ ಬಗ್ಗೆ ಯೋಚನೆ ಮಾಡ್ಬೋದು. ಅವರು ನಿಮ್ಮ ಜೊತೆ ಮಾತಾಡಬೇಕು ಅಂತ ಅವ್ರಿಗೆ ಫೀಲ್ ಆಗ್ಬೋದು, ಅವರು ನಿಮಗೆ ಫೋನ್ ಮಾಡ್ಬೋದು. ಎರಡನೇದಾಗಿ, ದೂರ ಇರ್ತಾರೆ, ಕೋಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ದೇ ಇರ್ತದೆ, ಸಿಕ್ಕಾಪಟ್ಟೆ ಕಾಮನ್ನು. ಸಣ್ಣ ಪುಟ್ಟದಕ್ಕೆಲ್ಲ ಕೋಪ ಮಾಡ್ಕೋತಾರೆ, ಸಣ್ಣ ಪುಟ್ಟದಕ್ಕೆಲ್ಲ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋತಾರೆ. ನನಗೆ ಬರೋ ಕಂಪ್ಲೇಂಟ್ಗಳೆಲ್ಲ ಅಂಥದ್ದೇ, ವಿಷಯನೇ ಇರೋಲ್ಲ, ಸಣ್ಣ ಪುಟ್ಟದಕ್ಕೆಲ್ಲ ಈಗೋ, ಅವ್ರ ಈಗೋಯಿಂದ ಕೋಪ ಮಾಡ್ಕೊಂಡು ದೂರ ಇರ್ತಾರೆ. ಸ್ನೇಹಿತರೆ, ನೀವು ಇಷ್ಟಪಡೋರು ಲವರ್ಸ್ ಏನಾದ್ರು ಆಗಿದ್ದರೆ, ಫ್ಯಾಮಿಲಿ ಆಗಿರಲಿ, ಫ್ರೆಂಡ್ಶಿಪ್ಪಲ್ಲಿ ಆಗಿರಲಿ, ಪ್ರೀತಿ ಆಗಿರಲಿ, ನೀವು ಲೈಫಲ್ಲಿ ಈಗೋ ಇಟ್ಕೊಂಡಿದ್ರೆ, ಅಹಂಕಾರವನ್ನು ಇಟ್ಕೊಂಡಿದ್ರೆ ಖಂಡಿತ ಬಿಟ್ಬಿಡಬೇಕು. ಯಾಕೆ ಅಂತಂದರೆ ನಮ್ಮ ಅಹಂಕಾರ ನಮ್ಮ ಪ್ರೀತಿ ನಮ್ಮ ಜೀವನನ ದೂರ ಮಾಡುತ್ತೆ, ನಾಶ ಮಾಡುತ್ತೆ, ಸರಿನಾ? ನೀವು ಇಷ್ಟಪಟ್ಟವ್ರಿಗೆ ನೋವು ಕೊಡ್ತೀರಾ, ನಿಮಗೆ ಗೊತ್ತಿರಲ್ಲ, ನೀವು ಅಹಂಕಾರದಿಂದ ನಡ್ಕೋತಾ ಇದ್ದೀರಾ ಅಂತ ನಿಮ್ಗೆ ಅನ್ಸಲ್ಲ. ಗೊತ್ತಿದ್ರೂ ಕೆಲವರು ಮಾಡ್ತಾರೆ, ಆಯಿತಾ? ಗೊತ್ತಿದ್ರೂ ದೂರ ಆಗ್ತಾರೆ, ಗೊತ್ತಿದ್ದು ಅಹಂಕಾರದಿಂದ ಇನ್ನೊಬ್ಬರ ಮನಸ್ಸನ್ನು ನೋಯಿಸ್ತಾರೆ. ಬೇಕು ಬೇಕಂತಾನೆ ದೂರ ಮಾಡ್ಕೊಳ್ಳೋದು, ಓ ನನ್ನಿಂದಾನೆ ನನ್ನಿಂದಾನೆ ನನ್ನ ಇಲ್ಲದೆ ಇದ್ದರೆ ಇರೋಕ್ಕೆ ಆಗಲ್ಲ ಅವಳಿಗೆ, ಅನ್ಭವಿಸ್ಲಿ ಬಿಡು ಅಂತ ಬೇಕು ಬೇಕು ಅಂತಲೇ ಮಾಡ್ತಾರೆ. ಸ್ನೇಹಿತರೆ, ಇಂಥ ಕೆಟ್ಟ ಬುದ್ಧಿನ ಖಂಡಿತ ಕಮ್ಮಿ ಮಾಡಿ, ಸರಿನಾ? ನೀವು ಇಷ್ಟಪಡುವಂಥ ಹೃದಯಗಳು ನಿಮಗೋಸ್ಕರ ಆತುರಿತಾ ಇರ್ತವೆ, ಅವರನ್ನು ನೀವು ಪ್ರೀತಿಯಿಂದ ಮಾತಾಡಿಸಿ ಪ್ರೀತಿಯಿಂದ ನೋಡ್ಕೊಳ್ಳಿ, ಇನ್ನೇನು ಬೇಕು ಹೇಳಿ ಸ್ನೇಹಿತರೆ. ನೀವು ನಿಜವಾಗ್ಲೂ ತುಂಬ ಪ್ರೀತಿ ಮಾಡ್ತಾ ಇದ್ದವರು ಕೋಪ ಮಾಡಿಕೊಂಡು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ದೂರ ಇರ್ತಾರಲ್ಲ, ಆ ವ್ಯಕ್ತಿಗಳು ನಿಮಗೆ ಫೋನ್ ಮಾಡೋ ಹಾಗೆ ಮಾಡ್ಬೋದು, ಅವರ ಕೋಪವನ್ನು ಕಡಿಮೆ ಮಾಡ್ಬೋದು, ಸರಿನಾ?
ಆದರೆ ಇದು ಈ Telepathy ಮೆಥಡು ಕೇವಲ ನಿಜವಾದ ಪ್ರೀತಿ ಇದ್ದವರಿಗೆ ಮಾತ್ರನೇ ವರ್ಕ್ ಆಗುತ್ತೆ, ಸರಿನಾ? ಬೇಕಿದ್ರೆ ನಿಜವಾದ ಪ್ರೀತಿ ನಿಮ್ಮ ಮನಸ್ಸಲ್ಲಿ ಇದ್ದರೆ ನೀವು ಖಂಡಿತವಾಗ್ಲೂ ಪ್ರಯತ್ನ ಮಾಡ್ಬೋದು. ಸ್ನೇಹಿತರೆ, ಇದೊಂದು ವಿಶೇಷ ತಂತ್ರ, ಇದನ್ನು ನೀವು ಖಂಡಿತ ಫಾಲೋ ಮಾಡಬೇಕು. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾನಿವತ್ತು ಕೊಡ್ತೀನಿ. ಖಂಡಿತ ವಿಡಿಯೋ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ನೀವಿನ್ನು ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತೋದನ್ನ ಮರಿಬೇಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಈ ತಂತ್ರವನ್ನು ಯಾವ ದಿನ ಶುರು ಮಾಡ್ಬೋದು? ಸ್ನೇಹಿತರೆ, ಈ Telepathy ಮೆಥಡ್ನ ತಂತ್ರ ಮಂತ್ರವನ್ನು ನೀವು ಶುಕ್ರವಾರ ಮತ್ತು ಸೋಮವಾರ ಶುರು ಮಾಡ್ಬೋದು. ರಾತ್ರಿ ಒಂಬತ್ತರಿಂದ ಹನ್ನೊಂದು ಗಂಟೆಯ ಒಳಗಡೆ ನೀವು ಈ ತಂತ್ರವನ್ನು ಮಾಡ್ಬೋದು. ಒಂದು ಸೇಫ್ ಆಗಿರುವಂಥ, ಸೈಲೆಂಟ್ ಆಗಿರುವಂಥ ಜಾಗದಲ್ಲಿ ಹೋಗಿ ಕೂತ್ಕೊಳ್ಳಿ. ಕೂತ್ಕೊಂಡು ನೀವು ನಿಮ್ಮ ಕೈಯಲ್ಲಿ ಒಂದು ಗುಲಾಬಿ ಹೂವನ್ನು ಇಟ್ಕೊಂಡಿರ್ಬೇಕು. ಗುಲಾಬಿ ಹೂ ಇಲ್ಲ ಅಂದರೆ ಒಂದು ಲವಂಗವನ್ನು ಇಟ್ಕೋಬೇಕು, ಸರಿನಾ? ಇಟ್ಕೊಂಡು ನೀವು ಇಷ್ಟಪಡುವಂಥ ವ್ಯಕ್ತಿಯ ಫೋಟೋ ಇದ್ದರೆ ಒಳ್ಳೆಯದು. ಫೋಟೋ ಇಲ್ಲ ಅಂದರೆ ಅವರ ಮುಖವನ್ನು ಕಲ್ಪನೆ ಮಾಡ್ಕೊಳ್ಳಿ ಸಾಕು. ನೀವು ಆ ಲವಂಗವನ್ನು ಅಥವಾ ಹೂವನ್ನು ಕೈಯಲ್ಲಿ ಹಿಡ್ಕೊಂಡು ಕಣ್ಮುಚ್ಕೊಂಡು ಎರಡು ನಿಮಿಷ ಮನಸ್ಸಲ್ಲಿ ಹೇಳ್ಕೊಳ್ಳಿ. ಕಣ್ಮುಚ್ಕೊಂಡು ಅವ್ರ ಮುಖವನ್ನು ಕಲ್ಪನೆ ಮಾಡಿಕೊಂಡು ಕೈಯಲ್ಲಿ ಲವಂಗ ಅಥವಾ ಹೂವನ್ನು ಹಿಡ್ಕೊಂಡು ಹೇಳ್ತೀರಾ, ನೀನು ತಕ್ಷಣ ನನ್ನನ್ನು ನನಗೆ ಕಾಲ್ ಮಾಡು, ನೀನು ತಕ್ಷಣ ನನಗೆ ಕಾಲ್ ಮಾಡು, ನೀನು ನನ್ನ ಕಡೆ ಸೆಳೆಯಲ್ಪಡ್ತಾ ಇದೀಯಾ, ನೀನು ನನ್ನ ಹತ್ರ ಬರ್ತಾ ಇದೀಯಾ, ನೀನು ನನಗೆ ಕಾಲ್ ಮಾಡು ಅಂತ ನೀವು ಮನಸ್ಸಿನಿಂದ ಹೇಳ್ಕೋಬೇಕು, ಸರಿನಾ? ಮನಸ್ಸಿನಿಂದ ನೀವು ನಿಮ್ಮ ಕೋರಿಕೆಯನ್ನು ಹೇಳ್ಕೊಂಡ್ಮೇಲೆ ಮನಸ್ಸಿಂದ ಕೇಳ್ಕೊಳ್ಳಿ. ಒಂದು ಐದು ಸಲ ಕೇಳ್ಕೊಳ್ಳಿ, ಒಂದು ಹತ್ತು ಸಲನೋ ಹನ್ನೊಂದು ಸಲನೋ ಕೇಳ್ಕೊಳ್ಳಿ, ಸರಿನಾ? ನಿಮ್ಮ ಮನಸ್ಸಿನಲ್ಲಿ ಕಲ್ಪನೆನೂ ಅದೇ ಥರ ಇರಬೇಕು. ಕಲ್ಪನೆ ಮಾಡಿಕೊಂಡು ನೀವು ಕೇಳ್ಕೊತಾ ಇರಬೇಕು. ಅವ್ರು ನಿಮ್ಮ ಹತ್ರ ಮಾತಾಡ್ತಾ ಇದ್ದಾರೆ, ಅವ್ರು ನಿಮ್ಮನ್ನು ನೋಡ್ತಾ ಇದ್ದಾರೆ, ನಗ್ತಾ ಇದ್ದಾರೆ, ನಿಮಗೆ ಫೋನ್ ಮಾಡ್ತಾ ಇದ್ದಾರೆ ಅಂತ ನೀವು ಫೀಲ್ ಮಾಡ್ಕೋಬೇಕು, ಕಲ್ಪನೆ ಮಾಡ್ಕೋಬೇಕು. ನೀವು ಕಲ್ಪನೆ ಮಾಡ್ಕೊಂಡ್ಮೇಲೆ ನಾನೊಂದು ಮಂತ್ರವನ್ನು ಹೇಳ್ತೀನಿ. ಇಪ್ಪತ್ತೊಂದು ಸಲ ನೀವು ಆ ಮಂತ್ರವನ್ನು ಹೇಳಬೇಕಾಗತ್ತೆ. ಮಂತ್ರ ಹೀಗಿದೆ ಸ್ನೇಹಿತರೆ, ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ ನೋಡ್ಕೊಳ್ಳಿ. ಓಂ ಹ್ರೀಂ ಕ್ಲೀಂ ಸ್ವಾಹ, ನನ್ನ ಪ್ರೀತಿಯ ಹೃದಯ ನನ್ನ ಕಡೆ ಸೆಳೆಯಲಿ, ತಕ್ಷಣ ಸಂಪರ್ಕವಾಗಲಿ. ಇದನ್ನು ನೀವು ಇಪ್ಪತ್ತೊಂದು ಸಲ ಹೇಳಬೇಕಾಗತ್ತೆ. ಬರೆದಿಟ್ಕೊಳ್ಳಿ, ಸರಿನಾ? ನೆನ್ಪಿಟ್ಕೊಂಡು ಮಾಡಿ. ಮಂತ್ರ ಜಪಿಸಿದ್ಮೇಲೆ, ಮಂತ್ರ ಹೇಳಿದ್ಮೇಲೆ ಮತ್ತೆ ಕಲ್ಪನೆ ಮಾಡ್ಕೊಳ್ಳಿ, ವಿಜುವಲೈಸೇಷನ್ ಮಾಡ್ಕೋತಾ ಇರಿ. ಅವನು ನಿಮಗೆ ಫೋನ್ ಮಾಡ್ತಾ ಇದ್ದಾನೆ, ಅವರು ನಿಮ್ಮನ್ನು ಪ್ರೀತಿಯಿಂದ ಮಾತಾಡಿಸ್ತಾ ಇರೋದನ್ನು ನೀವು ಕಲ್ಪನೆ ಮಾಡ್ಕೋಬೇಕು, ಸರಿನಾ? ಸ್ನೇಹಿತರೆ, ಇದನ್ನು ಎಷ್ಟು ದಿನ ಮಾಡಬೇಕು? ಇದನ್ನು ನೀವು ಸೋಮವಾರ ಅಥವಾ ಶುಕ್ರವಾರ ಶುರು ಮಾಡಿದ್ರೆ ಮಿನಿಮಮ್ ಏಳು ದಿನದಲ್ಲಿ ನಿಮಗೆ ರಿಸಲ್ಟ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು ವಾರ ಮಾಡಿ, ಆಯಿತಾ? ಒಂದು ವಾರ ನೀವು ಇದನ್ನು ಮಾಡಬೇಕಾಗತ್ತೆ. ಸ್ನೇಹಿತರೆ, ಏನಾದರೂ ಚಿಕ್ಕ ಪುಟ್ಟ ಸಮಸ್ಯೆಯಿಂದ ದೂರ ಇದ್ದವರಾದರೆ ಖಂಡಿತವಾಗಿ ಒಂದೇ ದಿನದಲ್ಲಿ ಫೋನ್ ಮಾಡೋ ಚಾನ್ಸಸ್ ತುಂಬ ಇರುತ್ತೆ. ಆದರೆ ಕೋಪ, ಬೇಜಾರು, ಮನಸ್ತಾಪ ಏನಾದ್ರು ಇತ್ತು ಅಂತಂದರೆ ಅವರು ಒಂದು ವಾರ ಕಾಯಲೇಬೇಕು. ಖಂಡಿತವಾಗ್ಲೂ ಪ್ರತಿದಿನ ಒಂದೇ ಟೈಮಲ್ಲಿ ಶುದ್ಧವಾದ ಮನಸ್ಸಿಟ್ಕೊಂಡು ನಿಜವಾದ ಪ್ರೀತಿ ಇದ್ದರೆ ಮಾತ್ರ ಖಂಡಿತ ಇದನ್ನು ಟ್ರೈ ಮಾಡಿ, ಸರಿನಾ? ನೀವು ಸುಮ್ಮ ಸುಮ್ಮನೆ ಏನಾದರೂ ಇದನ್ನು ಟ್ರೈ ಮಾಡಿಬಿಟ್ಟು, ಈಗ ಆಕರ್ಷಣೆನೇ ಪ್ರೀತಿ ಅಂದ್ಕೊಳ್ಳೋದು ಜಾಸ್ತಿ ನಮ್ಮ ಜನ. ಈಗ ನಿಜವಾಗ್ಲೂ ಯಾರು ಇಷ್ಟಪಡ್ತಾ ಇದ್ದರೆ, ಈಗ ಅವರು ನೋಡಿದ ತಕ್ಷಣ ಕಣ್ಣಿಗೆ ಇಷ್ಟ ಆದ ತಕ್ಷಣ, ಓ ಇಷ್ಟ ನಮಗೆ, ನೋಡಿದ ತಕ್ಷಣ ಇಷ್ಟ ಆಗ್ಬಿಟ್ರು, ತುಂಬ ಚೆನ್ನಾಗಿದ್ದಾರೆ, ಇದು ಆಕರ್ಷಣೆ ಅಷ್ಟೇ, ಆಯಿತಾ? ಅವರು ನಿಮಗೆ ಅಟ್ರಾಕ್ಷನ್ ಆಗ್ತಾರೆ ಅಷ್ಟೇ. ನಿಜವಾದ ಪ್ರೀತಿ ಬರೋದು ಮನಸ್ಸಿಂದಾನೆ. ಅವರು ಇರಲಿ ಇಲ್ಲದೆ ಇರಲಿ, ಬದುಕಿರಲಿ ಇಲ್ಲದೆ ಇರಲಿ, ಅವ್ರೇನಾದರೂ ಸಮಸ್ಯೆ, ದೊಡ್ಡ ಸಮಸ್ಯೆ, ಸಾಲ, ಈ ರೀತಿ ದೊಡ್ಡ ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡಿದ್ರು ಕೂಡ ನಿಮ್ಮ ಮನಸ್ಸಲ್ಲಿರುವಂಥ ಪ್ರೀತಿ ಅನ್ನೋದಿರುತ್ತಲ್ಲ, ಅದು ಕಡಿಮೆ ಆಗಲ್ಲ. ನಿಜವಾದ ಪ್ರೀತಿ ಇದ್ದವರು ಎಂಥ ಸಮಸ್ಯೆಯಲ್ಲಿದ್ರೂ ಅವ್ರ ಮೇಲಿರುವಂಥ ಪ್ರೀತಿ ಕಡಿಮೆ ಆಗಲ್ಲ. ಅಂತಹ ಪ್ರೀತಿ ಇದ್ದರೆ ಮಾತ್ರ ಈ Telepathy ವರ್ಕ್ ಆಗುತ್ತೆ, ಸರಿನಾ? ನೀವು ನೋಡಿದ ತಕ್ಷಣ ಇಷ್ಟ ಆಗ್ಬಿಟ್ಟ, ಆಕರ್ಷಣೆ ಆಗ್ಬಿಟ್ಟ, ಟ್ರೈ ಮಾಡೋಣ, ಅವರೆಲ್ಲೋ ದೂರದಲ್ಲಿದ್ದಾರೆ, ನಾನು ನೆನೆಸ್ಕೋತಾರ ಇಲ್ವೋ, ನನಗೆ ಫೋನ್ ಮಾಡ್ತಾರ ಇಲ್ವೋ, ಟ್ರೈ ಮಾಡೋಣ ಅಂತೇಳಿ ನೀವು ಮಾಡಿದ್ರೆ ರಿಸಲ್ಟ್ ಬರಲ್ಲ. ನಾನು ಫಸ್ಟೇ ಹೇಳ್ಬಿಡ್ತೀನಿ, ಸರಿನಾ? ಆಮೇಲೆ ಮೇಡಮ್ ಮಾಡಿದೆ ರಿಸಲ್ಟೇ ಬರಲಿಲ್ಲ ಮೇಡಮ್, ನೀವೆಲ್ಲ ಸುಳ್ಳು ಹೇಳ್ತೀರಾ ಮೇಡಮ್, ನೀವೆಲ್ಲ ಬರೀ ಬೋಗಸ್ ಮೇಡಮ್ ಅಂತ ತುಂಬ ಡೌ ಮಾಡ್ತೀರಾ. ಆದರೆ ನಾನು ಹೇಳೋ ಪ್ರಕಾರ ನಿಜವಾದ ಪ್ರೀತಿ ನಿಮ್ಮ ಮನಸ್ಸಲ್ಲಿ ಇತ್ತಂದರೆ ಖಂಡಿತ ಮಾಡಿ, ಇಲ್ಲ ಅಂದರೆ ಕೈ ಮುಗಿದ್ಬಿಟ್ಟು ಸೈಲೆಂಟಾಗಿ ಇದ್ಬಿಡಿ, ಸರಿನಾ? ಸ್ನೇಹಿತರೆ, ನನ್ನ ಮಾತಿಂದ ಏನಾದರೂ ನಿಮ್ಗೆ ಹರ್ಟ್ ಆದರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಆಯಿತಾ? ಸ್ನೇಹಿತರೆ, ಖಂಡಿತವಾಗ್ಲೂ ನಂಬಿಕೆಯಿಂದ ಮಾಡಿ, ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಆದರೆ ಒಳ್ಳೆ ಮನಸ್ಸಿಂದ ಮಾಡಬೇಕು ಅಷ್ಟೇ. ಕೆಲವು ಸಲ ನೀವು ಮಾಡೋದು ರಿಸಲ್ಟ್ ಯಾಕೆ ಬರಲ್ಲ ಅಂತಂದರೆ, ನೀವು ಇಷ್ಟಪಡುವಂಥ ವ್ಯಕ್ತಿಗಳು ನೀವು ಇಷ್ಟಪಟ್ಟಿರ್ತೀರ, ಆದರೆ ಅವರು ನಿಮ್ಮನ್ನು ಇಷ್ಟಪಟ್ಟಿರಲ್ಲ. ಕೆಲವು ಸಲ ತುಂಬ ಜನ ನನಗೆ ತುಂಬ ಜನ ಕೇಳ್ತಾ ಇರ್ತಾರೆ, ಏನು ಸಮಸ್ಯೆ ಇರುತ್ತೆ ಅಂತಂದರೆ, ಈಗ ನೀವು ಒಬ್ಬರು ಇಷ್ಟಪಡ್ತಿರ್ತಾರೆ, ಆ ವ್ಯಕ್ತಿ ಅವರನ್ನು ಮರೆತು ಇನ್ನೊಂದು ಜೀವನ ಶುರು ಮಾಡಿರ್ತಾರೆ, ಆದರೂ ಕೂಡ ಅಂಥವ್ರಿಗೋಸ್ಕರ ಟ್ರೈ ಮಾಡ್ತಿರ್ತೀರ. ಆಮೇಲೆ ಮದುವೆ ಆಗಿರೋ ಆಂಟಿರ್ಗೋಸ್ಕರ, ಮದುವೆ ಆಗಿರೋ ಹುಡುಗಿರಿಗೋಸ್ಕರ, ದೂರ ಆಗಿರೋ ಗಂಡಂದ್ರಿಗೋಸ್ಕರ, ಗಂಡಸರಿಗೋಸ್ಕರ ಸುಮ್ಮನೆ ಪ್ರಯೋಜನ ಇಲ್ಲ ಅಂತ ನಾನು ಅನಿಸುತ್ತೆ. ಯಾಕೆ ಅಂತಂದರೆ ಇನ್ನೊಂದು ಜೀವನನ ಶುರು ಮಾಡಿರ್ತಾರೆ, ನಿಮ್ಮನ್ನು ಸಂಪೂರ್ಣವಾಗಿ ಮರ್ತಿರ್ತಾರೆ. ಆವಾಗ ನಾವು ಮಾಡುವಂಥ ತಂತ್ರಗಳು ನೈಂಟಿ ಪರ್ಸೆಂಟ್ ಕೆಲಸ ಮಾಡಲ್ಲ. ಇನ್ನು ಟೆನ್ ಪರ್ಸೆಂಟ್ ಏನು ಅಂತಂದರೆ, ಅವರ ಮನಸ್ಸಲ್ಲಿ ಒಂದಿಷ್ಟು ಪ್ರೀತಿ ಇತ್ತು ಅಂತಂದರೆ, ಇಷ್ಟು ಫೀಲಿಂಗ್ಸ್ ನಿಮ್ಮ ಮೇಲೆ ಇತ್ತು ಅಂತಂದರೆ, ನಾವು ಹೇಳ್ಕೊಡೋವಂಥ ಟೆಕ್ನಿಕ್ಗಳು ಕೆಲಸ ಮಾಡ್ತವೆ. ಅದಕ್ಕೆ ಬೇಕಾದರೆ ನೀವು ಟ್ರೈ ಮಾಡ್ಬೋದು, ಸರಿನಾ? ಸ್ನೇಹಿತರೆ, ನೆಗೆಟಿವ್ ಆಗಿ ಥಿಂಕ್ ಮಾಡಬೇಡಿ, ನೆಗೆಟಿವ್ ಆಗಿ ಯೋಚನೆ ಮಾಡಬೇಡಿ, ಆಯಿತಾ? ನಂಬಿಕೆ ಇಟ್ಟು ಮಾಡಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಖಂಡಿತ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಗಳಿಗೆ ಶೇರ್ ಮಾಡಿ. ಸ್ನೇಹಿತರೆ, ಇದೇ ಥರದ ಸ್ಪಿರಿಚುಯಾಲಿಟಿ, Manifestation, tantra ಶಕ್ತಿಯ ವಿಡಿಯೋಗಳು ಬೇಕು ಅಂದರೆ ಏನು ಮಾಡಬೇಕು? ನನ್ನ ಚಾನಲ್ನ ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಏನಾದರೂ ನಿಮ್ಮ ಲೈಫಲ್ಲಿ ಸಮಸ್ಯೆ ಇತ್ತು ಅಂತಂದರೆ ಖಂಡಿತ ನನಗೆ ವಾಟ್ಸಪ್ ಅಥವಾ Instagram ಲ್ಲಿ ಮೆಸೇಜ್ ಮಾಡಿ. ಸ್ನೇಹಿತರೆ, ಮತ್ತೆ ನಾನು ವಿಶೇಷ ತಂತ್ರದ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ keep watching guys. Bye, love you all. Thanks for watching.